2024-25ನೇ ಸಾಲಿನ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ದೈಹಿಕ ಮತ್ತು ಮಾನಸಿಕ ನೆಮ್ಮದಿ ಮತ್ತು ದೇಹದ ಬಲಾಢ್ಯತೆಯನ್ನು ಸದೃಢವಾಗಿ ಬೆಳೆಸಿಕೊಳ್ಳಿ. ಅಂದಾಗಲೇ ಮಾತ್ರ ಶಿಕ್ಷಣದ ಜೊತೆಗೆ ಕ್ರೀಡೆಯೂ ಕೂಡ ಸಮತೋಲನಗೊಳಿಸುತ್ತದೆ ಎಂದು ಶಾಸಕ ಟಿ ರಘುಮೂರ್ತಿ ಮಕ್ಕಳಿಗೆ ಕಿವಿಮಾತು ಹೇಳಿದರು. ಇವರು ನಗರದ ಎಚ್ಸಿಸಿ ಪ್ರಥಮ ದರ್ಜೆ ಕಾಲೇಜು ಡಿ ಸುಧಾಕರ್ ಕ್ರೀಡಾಂಗಣದಲ್ಲಿ ಆಯೋಜಿಸಿರುವ ಶ್ರೀ ಶಾರದಾ ಮಂದಿರ ವಿದ್ಯಾಸಂಸ್ಥೆ ಹಾಗೂ ಸೀತಾರಾಮ ಶಾಸ್ತ್ರಿ ಪದವಿ ಪೂರ್ವ ಕಾಲೇಜು ಬೆಳಗೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಕ್ರೀಡಾಕೂಟಕ್ಕೆ ಧ್ವಜಾರೋಹಣ ಮಾಡಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಮೊಬೈಲ್ ಬಳಸುತ್ತಿದ್ರೆ ಇದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ವಿದ್ಯಾಭ್ಯಾಸ ಮಾಡುವ ಪ್ರತಿಯೊಬ್ಬ ಯುವಕ ಯುವತಿಯರು ಶಿಕ್ಷಣದ ಜೊತೆಗೆ ಕ್ರೀಡೆಗೆ ಅತಿ ಹೆಚ್ಚು ಒತ್ತು ಕೊಡಬೇಕು. ಏಕೆಂದರೆ ಕ್ರೀಡೆಯಿಂದ ದೇಹ ಬಲಾಢ್ಯ, ಮಾನಸಿಕ ನೆಮ್ಮದಿ, ಮನಸ್ಥೈರ್ಯ, ದೇಶಭಕ್ತಿಗಳಂತಹ ಮನಸ್ಥಿತಿಯೊಂದಿಗೆ ಶಿಕ್ಷಣವನ್ನ ಕಲಿತಾಗ ಮಾತ್ರ ನಿಮ್ಮ ಕ್ರೀಡೆ ಹಾಗೂ ಶಿಕ್ಷಣದ ಮೌಲ್ಯವನ್ನ ಅರ್ಥೈಸಿಕೊಳ್ಳಲು ಸಾಧ್ಯ. ಇನ್ನು ದೈಹಿಕ ಶಿಕ್ಷಕರು ಮಕ್ಕಳು ಕ್ರೀಡೆಯ ಆಡಬೇಕಾದ ಸಂದರ್ಭದಲ್ಲಿ ತೀರ್ಪುಗಾರಿಕೆ ಬಹುಮುಖ್ಯವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಮಕ್ಕಳಿಗೆ ನೋವಾಗದಂತೆ ತೀರ್ಪು ಕೊಡುವಂತಹ ಮನೋಭಾವನೆಯನ್ನ ದೈಹಿಕ ಶಿಕ್ಷಕರು ಇಟ್ಟುಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಈ ಸಮಾರಂಭದಲ್ಲಿ ಕ್ರೀಡಾ ಪ್ರತಿಜ್ಞೆ ವಿಧಿಯನ್ನ ನಡೆಸಲಾಯಿತು. ಇನ್ನು ಈ ವೇಳೆ ಚಿತ್ರದುರ್ಗದ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ದೇವೇಂದ್ರಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ಚಂದ್ರಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಒ ಸುರೇಶ್, ಕಾಂಗ್ರೆಸ್ ಮುಖಂಡರಾದ ರಾಘವೇಂದ್ರ, ನೂತನ ನಗರಸಭೆ ಅಧ್ಯಕ್ಷ ಜೈ ತುಂಬಿ, ಉಪಾಧ್ಯಕ್ಷ ಸುಜಾತ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achari, NKS TV4 news, Challakere.
ನಾವೇನಾದ್ರೂ ಮಾನಸಿಕವಾಗಿ ಆರೋಗ್ಯವಾಗಿರ್ಬೇಕಂದ್ರೆ ದೈಹಿಕವಾಗಿ ನಾವು ಆರೋಗ್ಯವಾಗಿ ಇರಬೇಕಾಗ್ತದೆ. ನೀವೆಲ್ಲ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೀತೀರಾ. ಶಿಕ್ಷಣ ಎಷ್ಟು ಮುಖ್ಯನೋ ಅಷ್ಟೇನೆ ನಾವು ದೈಹಿಕವಾಗಿ ಆರೋಗ್ಯವಾಗಿದ್ರೆ ಅದೇ ರೀತಿಯಾಗಿ ಅದಕ್ಕೆ ಒಂದಕ್ಕೊಂದು ಅದು ಪೂರಕವಾಗಿರ್ತಕ್ಕಂಥದ್ದು. ಜೊತೆಗೆ ಈಗಿನ ಸಂದರ್ಭದಲ್ಲಿ ಕ್ರೀಡೆ ಎಷ್ಟು ಮಹತ್ವ, ಕ್ರೀಡೆಯಲ್ಲಿ ಭಾಗವಹಿಸಿ, ಆ ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ಆತ್ಮಸ್ಥೈರ್ಯ, ನಾಯಕತ್ವದ ಗುಣ, ದೇಶ ಪ್ರೇಮ ಇವೆಲ್ಲ ನೋಡ್ತೀವಿ. ಈಗೀಗ ತಾನೇ ಒಲಿಂಪಿಕ್ ಅಲ್ಲಿ ಮುಗೀತು. ಅದರಲ್ಲಿ ಒಲಿಂಪಿಕ್ ಅಲ್ಲಿ ಗೆದ್ದಂಥವ್ರನ್ನ ಇಡೀ ಪ್ರಪಂಚನೇ ಗುರುತಿಸ್ತದೆ. ದೇಶದಲ್ಲಿ ಈಗಾಗಲೇ ನೀವು ಚಳ್ಳಕೆರೆನಲ್ಲಿ ಈಗ ತಾಲೂಕು ಮಟ್ಟದಲ್ಲಿ ಭಾಗವಹಿಸ್ತೀರಾ, ಇದರಲ್ಲಿ ಗೆದ್ದಂಥವ್ರು ರಾಜ್ಯ ಮಟ್ಟಕ್ಕೆ ಹೋಗ್ತೀರಾ. ಎಲ್ಲ ನಾವು ಸುಮಾರು 140 ಕೋಟಿ ಜನಸಂಖ್ಯೆ ಇದ್ರು ನಾವೊಂದು ಗೋಲ್ಡ್ ಮೆಡಲ್ ಅನ್ನ ಪಡಲಿಕ್ಕೆ ಆಗಿಲ್ಲ. ಹಾಗಾಗಿ ಅದರಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಚಳ್ಳಕೆರೆಯಲ್ಲಿ ಕ್ರೀಡಾಪಟುಗಳು ಅದರಲ್ಲಿ ಭಾಗವಹಿಸಂತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ ಆಶಿಸ್ತಾ,
ನಾವು ಆ ಒಂದು ಕ್ರೀಡಾಕೂಟದಲ್ಲಿ ಅವರು ಗುರುತಿಸ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಕ್ರೀಡೆ ಎಂದಾಗ ಕೇವಲ ಅಭ್ಯಾಸ ಇಲ್ಲದೇನೆ ನಾವು ಗೆಲ್ಲೋದಿಕ್ಕೆ ಸಾಧ್ಯವಾಗೋದಿಲ್ಲ. ನಿರಂತರವಾಗಿ ಸತತವಾಗಿ ಅಭ್ಯಾಸದಲ್ಲಿ ತೊಡಗಿಸ್ಕೋಬೇಕಾಗತ್ತೆ. ಕ್ರೀಡೆಗಳಲ್ಲಿಯೂ ಕೂಡ ಅನೇಕ ನಿಯಮಗಳಿರ್ತವೆ. ಆ ನಿಯಮಗಳ ಅಡಿಯಲ್ಲಿ ನಾವೆಲ್ಲ ಕ್ರೀಡಾ ಸ್ಪರ್ಧೆಗಳು ತಮ್ಮ ಪ್ರತಿಭೆಯನ್ನ.
ನಾವು ವ್ಯಕ್ತಪಡಿಸಬೇಕಾಗುತ್ತೆ. ಇವೆಲ್ಲವನ್ನು ಕೂಡ ನೀವು ಗಣನೆಗೆ ತೆಗೆದುಕೊಂಡು ಆ ಒಂದು ಸೋಲು ಗೆಲುವು ಸಹಜವಾಗಿರ್ತಕ್ಕಂಥದ್ದು, ಅದನ್ನ ಸಮಾನವಾಗಿ ನೀವು ಸ್ವೀಕರಿಸ್ತೀರಾ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಅಂದ್ರೆ ಕ್ರೀಡೆಗಳಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸ್ತಕ್ಕಂಥವ್ರು ದೈಹಿಕ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಣಾಧಿಕಾರಿಗಳು. ಯಾವಾಗ್ಲೂ ಅಷ್ಟೇ, ಯಾವುದೇ ಒಂದು ಕಾಲೇಜಿನಲ್ಲಿ ಉತ್ತಮವಾದಂಥ ಶಿಕ್ಷಣ, ಮಕ್ಕಳಲ್ಲಿ ಶಿಸ್ತು ಬದ್ಧತೆ, ಶಿಸ್ತು ಇರ್ತಕ್ಕಂಥದ್ದು, ಅಥವಾ ಪ್ರತಿ ವರ್ಷ ಆ ಒಂದು ಶಿಕ್ಷಣ ಸಂಸ್ಥೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅವರು ಜಯಶೀಲರಾಗ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಮುಖ್ಯವಾಗಿ ಆ ಒಂದು ಸಂಸ್ಥೆಯ ದೈಹಿಕ ಶಿಕ್ಷಕರ ಪಾತ್ರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕ್ರೀಡೆ ಅಂದ್ರೆ ಈ ಒಂದು ದೈಹಿಕ ಶಿಕ್ಷಣ ಅಥವಾ ಶಿಸ್ತು ಇವುಗಳನ್ನ ನಿರೂಪಿಸ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾನೆಲ್ಲ ಈ ಒಂದು ದೈಹಿಕ ಶಿಕ್ಷಕರಿಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವುಗಳೆಲ್ಲರೂ ಕೂಡ ತೀರ್ಪುಗಾರರಾಗಿ ಆಗಮಿಸಿದ್ದೀರಾ. ಯಾವುದೇ ವಿದ್ಯಾರ್ಥಿ ಆಗಿರ್ಬೋದು, ಆ ವಿದ್ಯಾರ್ಥಿಗಳ ಪ್ರತಿಭೆಗೆ ಅನುಗುಣವಾಗಿ ನಿಮ್ಮ ತೀರ್ಪು ಇರಬೇಕು. ಯಾವುದೇ ವ್ಯತ್ಯಾಸಗಳ ಆಗದಾಗೆ ನೀವು ಆ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನ ಒದಗಿಸ್ಕೊಡ್ತೀರಾ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅವ್ರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮ.